K R Puram ಜನರಿಗೆ ಇದೆಂಥ ಅಪಾಯ, ಅಯ್ಯಯ್ಯೋ ಅಂತಿದ್ದಾರೆ ಜನ. ಸ್ವಲ್ಪ ಯಾಮಾರಿದ್ರು ಅಯ್ಯಪ್ಪ ನಗರದ ಜನರ ಗತಿ ಅಯೋಮಯ. ತಲೆ ಮೇಲೆಯೇ ಇದೆ ನರಬಲಿ ಪಡೆಯುವಂತಹ high tension wire. ಇಂಧನ ಸಚಿವರೇ, ಈ ಜನರ ಆತಂಕದ ಸ್ಥಿತಿಯನ್ನ ಒಂದ್ಸಲ ನೋಡ್ಬೇಕು ನೀವು. ತಲೆ ಮೇಲೆ ಎತ್ತಿದ್ರೆ ಸಾಕು, ಸ್ವಲ್ಪದ್ರಲ್ಲೇ ಕಾಣುತ್ತೆ ಕರೆಂಟ್ ವೈರ್. ಮಳೆ ಬಂದ್ರೆ ಸಾಕು ಏರಿಯಾ ಜನರಿಗೆ ಶುರುವಾಗುತ್ತೆ ನಡುಕ. ಕಳೆದ ಸೋಮವಾರ ವಿದ್ಯುತ್ ಶಾಕ್ ನಿಂದಾಗಿ ಒಬ್ಬ ಬಾಲಕ ಸಾವನ್ನಪ್ಪಿದ್ದ, ನೇಪಾಳದವನು. ಹಿಂದೆ ಕೂಡ ಕರೆಂಟ್ ನಿಂದ ಉಸಿರು ಚೆಲ್ಲಿದ್ದು ನಾಲ್ಕು ಜನ ಸಾಲು ಸಾಲು ಸಾವ ಸಾವನ್ನಪ್ಪಿದ್ರು. ಈ ರೀತಿ ಅವಾಂತರಗಳಾದ್ರೂ ಕೂಡ ಬೆಸ್ಕಾಂ ಮಾತ್ರ ಎಚ್ಚೆತ್ಕೊಳ್ತಾ ಇಲ್ಲ. ಕೆಪಿಟಿಸಿಎಲ್ ಅನೇಕ ಬಾರಿ ದೂರ್ ಕೊಟ್ಟರು ನಿರ್ಲಕ್ಷ್ಯದ ಆರೋಪ ಕೇಳಿ ಬರ್ತಾ ಇದೆ. ಇನ್ನಾದ್ರೂ ಹೈಟೆನ್ಷನ್ ವೈರ್ ತೆರವು ಮಾಡುವಂತೆ ಮನವಿ ಮಾಡ್ತಾ ಇದ್ದಾರೆ. ಜನ ಸತ್ ಮೇಲೆ ಬುದ್ಧಿ ಬರದ ನಿಮ್ಗಳಿಗೆ? ಜಾಗ ಹೇಗಿದೆ, ಪರಿಸ್ಥಿತಿ ಹೇಗಿದೆ, ವೈರ್ ಹೇಗೆ ನೇತಾಡ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶರಣ್ ಒಂದು ವಾಕ್ತೃ ಕೊಟ್ಟಿದ್ದಾರೆ, ನೋಡ್ರಿ.
ಸಿಲಿಕಾನ್ ಸಿಟಿಯಲ್ಲಿ ಜನ ಜೀವವನ್ನ ಕೈಯಲ್ಲಿ ಹಿಡಿದು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅನಂತ್ ಅನ್ನುವಂತಹ ಹತ್ತು ವರ್ಷದ ಬಾಲಕ ಮೃತಪಟ್ಟ ಬಳಿಕ ಕೂಡ ಕೆಪಿಟಿಸಿಎಲ್ ಆಗಿರ್ಬೋದು, ಬೆಸ್ಕಾಂ ಆಗಿರ್ಬೋದು, ಅದೇ ರೀತಿಯಾಗಿ ಒಂದಿಷ್ಟು ಮನೆಯ ಮಾಲೀಕರಾಗಿರ್ಬೋದು ಎಚ್ಚೆತ್ತುಕೊಂಡಂತೆ ಕಾಣಿಸ್ತಾ ಇಲ್ಲ. ಸದ್ಯ ನಾನೀಗ ಕೆ ಆರ್ ಪುರಂನಲ್ಲಿರುವಂತಹ ಅಯ್ಯಪ್ಪ ನಗರದಲ್ಲಿದ್ದೀನಿ. ಗಮನಿಸ್ತಾ ಇರ್ಬೋದು ಇಲ್ಲಿನ ಅವಸ್ಥೆ ಯಾವ ರೀತಿಯಾಗಿದೆ ಅಂತ ಹೇಳಿ. ಹೈಟೆನ್ಷನ್ ವೈರ್ಗಳು ತಲೆಯ ಮೇಲೆ ಹಾದು ಹೋಗ್ತಾ ಇದೆ, ಪ್ರತಿಯೊಂದು ಮನೆಗೆ ತಗುಲುವ ಪರಿಸ್ಥಿತಿಯಲ್ಲಿದೆ. ಆದ್ರೆ ಇಲ್ಲಿನ ಒಂದಿಷ್ಟು ನಿವಾಸಿಗಳ ನಿರ್ಲಕ್ಷ್ಯ ಎಷ್ಟಿದೆ ಅಂತ ಹೇಳಿದ್ರೆ ನಾಳೆ ಸತ್ರು ಪರವಾಗಿಲ್ಲ ಅನ್ನುವಂತ ರೀತಿಯಾಗಿ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು, ನಮ್ಮ ವಿಡಿಯೋ ಜರ್ನಲಿಸ್ಟ್ ಧನುಷ್ ತೋರಿಸ್ತಾ ಹೋಗ್ತಾರೆ. ಸಿಂಟ್ಯಾಕ್ಸ್ ಇದೆ, ಅದರ ಬಳಿಯಲ್ಲೇ ಒಂದು ಕೇಬಲ್ ಹಾದು ಹೋಗಿದೆ, ಹೈಟೆನ್ಷನ್ ವೈರ್ ಇದು. ಏನಾದ್ರೂ ಸ್ವಲ್ಪ ತಗಲಿದ್ರು ಕೂಡ ಜೀವದ ಜೀವ ಪಕ್ಷಿ ಹಾರಿ ಹೋಗುತ್ತೆ. ಅಂತ ಸ್ಥಿತಿಯಲ್ಲಿ ದಿನ ಯಾವಾಗ ಏನಾಗುತ್ತೆ ಅನ್ನುವ ರೀತಿಯಲ್ಲಿ ಭಯ ಪಡ್ಕೊಂಡು ಇಲ್ಲಿನ ನಿವಾಸಿಗಳು ವಾಸವನ್ನ ಮಾಡ್ತಾ ಇರುವಂತದ್ದು. ಪ್ರತಿನಿತ್ಯ ಹೋಗಿ ಕೆಪಿಟಿಸಿಎಲ್ಗೆ ಇವುಗಳನ್ನ ತೆರವು ಮಾಡಿ ಅಥವಾ ನಮಗೆ ಒಂದು ಬೇರೆ ವ್ಯವಸ್ಥೆಯನ್ನ ಕಲ್ಪಿಸಿಕೊಡಿ ಅಂತ ಹೇಳಿ ಒಂದಿಷ್ಟು ಮನವಿಯನ್ನ ಮಾಡಿದ್ರು ಕೂಡ ಇಲ್ಲಿನ ಅಧಿಕಾರಿಗಳು ಯಾವುದೇ ರೀತಿಯಾಗಿ ಸ್ಪಂದನೆಯನ್ನ ಮಾಡ್ತಾ ಇಲ್ಲ. ಇದರ ಜೊತೆ ಜೊತೆಗೆ ಒಂದಿಷ್ಟು ಮನೆ ಮಾಲೀಕರು ಏನೂ ಆಗೋದಿಲ್ಲ ಬಿಡಿ ಅನ್ನುವಂತ ರೀತಿ ವರ್ತನೆಯನ್ನ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸ್ಥಳೀಯರು ಆ ಆರೋಪವನ್ನ ಮಾಡ್ತಾ ಇರೋದು. ಇಲ್ಲಿ ಸ್ಥಳೀಯರ ಒಂದಿಷ್ಟು ನಿರ್ಲಕ್ಷ್ಯಗಳನ್ನ ತೋರಿಸ್ತಾ ಹೋಗ್ತೀವಿ. ಹೈಟೆನ್ಷನ್ ವೈರ್ನ ಕಂಬ ಇದು ಆ ಅಂತ ಹೇಳಿದ್ರೆ ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ವೋಲ್ಟೇಜ್ ಹೊಂದಿರುವಂತಹ ಒಂದು ತಂತಿಯನ್ನ ಹೊಂದಿರುಕೊಂಡಿರುವಂತಹ ಕಂಬ. ಅದಕ್ಕೆ ಬಟ್ಟೆಗಳನ್ನ ಒಣಗಿ ಹಾಕ್ಲಿಕ್ಕೆ ಅಂತ ಹೇಳಿ ಕಂಬಗಳು ಏನು ಬರ್ತವೆ ಆ ಒಂದು ಕಂಬಗಳಿಗೆ ನೇರವಾಗಿ ಸರಳನ್ನ ಅಳವಡಿಸಿರುವಂತದ್ದು. ಅದರಲ್ಲೇ ಬಟ್ಟೆಯನ್ನ ಒಣಗಾಕ್ತಾರೋ ಅಥವಾ ಏನ್ ಮಾಡ್ತಾರೋ ಗೊತ್ತಿಲ್ಲ. ಇಷ್ಟರ ಮಟ್ಟಿಗೆ ನಿರ್ಲಕ್ಷ್ಯವನ್ನ ವಹಿಸಿದ್ರೆ ಮುಂದಿನ ದಿನಗಳಲ್ಲಿ ಜೀವಗಳು ಹೋದ್ರೆ, ಈಗಾಗಲೇ ಈ ಒಂದು ಏರಿಯಾದಲ್ಲಿ ಸುಮಾರು ನಾಲ್ಕರಿಂದ ಐದು ಜೀವಗಳು ಹಾರಿ ಹೋಗಿದೆ. ಅದರಲ್ಲಿ ಆ ಬೇರೆ ಬೇರೆ ಊರುಗಳಿಂದ ಬಂದವರು, ಕೆಲಸಕ್ಕೆ ಅಂತ ಬಂದವರು ಕೂಡ ಪ್ರಾಣ ಪಕ್ಷಿಯನ್ನ ಕಳೆದುಕೊಂಡಿದ್ದಾರೆ. ಇದೇ ರೀತಿಯಾಗಿ ಕಳೆದ ನಾಲ್ಕೈದು ದಿವಸಗಳ ಹಿಂದೆ ಅನಂತ್ ಅನ್ನುವಂತ ಹುಡುಗ ಕೂಡ ಜೀವವನ್ನ ಕಳೆದುಕೊಂಡಿದ್ದ. ಸುತ್ತ ಮನೆಗಳಿದೆ, ಅದರ ಮಧ್ಯದಲ್ಲಿ ತಲೆ ಎತ್ತಿಕೊಂಡು ಏನೂ ಆಗೋದಿಲ್ಲ, ಯಾವುದೇ ರಿಸ್ಕ್ ಇಲ್ಲ ಅನ್ನುವಂತಹ ರೀತಿಯಾಗಿ ಈ ಕಂಬಗಳು ನಿಂತ್ಕೊಂಡಿದೆ. ಅದೇ ರೀತಿಯಾಗಿ ಒಂದು ಉದ್ದಗಲಕ್ಕೂ ಕೂಡ ಕೈಗೆಟುಕುವ ಅಂತರದಲ್ಲಿ ಕೇಬಲ್ಗಳು ಹಾದು ಹೋಗ್ತಾ ಇದೆ, ವೈರ್ಗಳು ಹಾದು ಹೋಗ್ತಾ ಇದೆ. ಇಲ್ಲಿನ ನಿವಾಸಿಗಳು ಹೇಳೋ ಪ್ರಕಾರ ಮಳೆ ಬಂದ್ರೆ ಮನೆಯ ಬಳಿ ಹೋಗೋದಿಕ್ಕೂ ಆಗೋದಿಲ್ಲ, ಏನು ವೈಬ್ರೇಷನ್ಗಳಾಗುತ್ತೆ, ಅದೇ ರೀತಿಯಾಗಿ ಶಾಕ್ ಹೊಡೆಯುತ್ತೆ ಅಂತ ಹೇಳ್ತಾ ಇರುವಂತದ್ದು. ಇನ್ನು ಇಲ್ಲಿನ ಸ್ಥಳೀಯರನ್ನ ಮಾತನಾಡಿಸುವಂತ ಪ್ರಯತ್ನವನ್ನ ಮಾಡ್ತಾ ಹೋಗ್ತೀನಿ. ಸ್ಥಳೀಯರು ಏನ್ ಹೇಳ್ತಾರೆ, ನಿಮಗೆ ಎಷ್ಟು ಭಯ ಆಗುತ್ತೆ ಈ ಒಂದು ಏರಿಯಾದಲ್ಲಿ ಇರೋದಕ್ಕೆ?
ಬೈಕೇನೆ ಸ್ವಾಮಿ, ನಾವು ಮನೆ ಕಟ್ದಿರ ಇರೋದು ನೋಡ, ಬೈಕೆ ಮನೆ ಕಟ್ದಿರ ಇದ್ದೀರಿ. ಏ ಏನಾಗ್ತದೋ ಎತ್ತಾತದೆ ಅಂತ ಭಯ ಬಿದ್ದೇ ನಾವು ಹಿಂಗಿರೋದು. ಹೇಳ್ರಿ ಅವ್ರು, ದಯವಿಟ್ಟು ಹೇಳ್ರಿ, ಕೈ ಮುಗಿದು ಕೇಳಿಗೆ ಅಂತೀರಿ, ಇದನ್ನೆಲ್ಲ ತೆಗ್ಸ್ರಿ ಅಂತ ಹೇಳ್ರಿ.
ಈಗ ಈ ಒಂದು ಏರಿಯಾದಲ್ಲಿ ಈ ಈ ರೀತಿಯಾದಂತಹ ಘಟನೆಗಳು ಎಷ್ಟು ಸಲ ಆಗಿದೆ ಅಂತ?
ಆಗಿದೆ ಒಂದು ನಾಲ್ಕು ಸಾರಿ ನೋಡು. ಆ ಮನ್ಯಾಗ ಆಯಿತು ನೋಡು, ಆ ಮನ್ಯಾಗ ಆಯಿತು, ತಿರ್ಗಾ ಲಾಸ್ಟ್ ಮನ್ಯಾಗ ಆಯಿತು ನೋಡಿ. ಇಲ್ಲಿ ಇಲ್ಲಿ ಬೆಂಕಿ ಥರ ಆತೈತೆ. ಆ ಜಾಸ್ತಿ ಮಳೆ ಆದರೆ ಬೆಂಕಿ ಥರ ಆತೈತೆ ಈ ಕಂಬದಲ್ಲಿ, ಈ ಥರ ಎಲ್ಲ ಆತದೆ.
ಇನ್ನು ಒಂದಿಷ್ಟು ಸ್ಥಳೀಯರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಮೇಡಮ್, ಈಗ ವಿದ್ಯುತ್ ಅಂತ ಹೇಳಿದ್ರೆ ಎಲ್ರಿಗೂ ಭಯ, ಕರೆಂಟ್ ಅಂತ ಹೇಳಿದ್ರೆ ತುಂಬಾ ಜನಕ್ಕೆ ಭಯ. ಮನೆಯಲ್ಲಿ ಒಂದು ಸ್ವಿಚ್ ಹಾಕ್ಬೇಕಾದ್ರೂ ನಾವು ನೋಡ್ಕೊಂಡು ಹಾಕ್ತೀವಿ, ಎಚ್ಚರಿಕೆಯನ್ನ ವಹಿಸ್ತೀವಿ. ಆದ್ರೆ ತಲೆಯ ಮೇಲೆ ತೂಗುಗತ್ತಿ ಅನ್ನೋ ರೀತಿಯಲ್ಲಿ ಕೇಬಲ್ಗಳು ನೇತಾಡ್ತಾ ಇದೆ. ಒಂದು ವೇಳೆ ಮಳೆ ಬಂದ್ರೆ ನಿಮಗೆ ಎಷ್ಟು ಭಯ ಆಗುತ್ತೆ ಏರಿಯಾದಲ್ಲಿ? ಒಂದಿಷ್ಟು ಸ್ಥಳೀಯರು ಹೇಳ್ತಾ ಇದ್ರು ಶಾಕ್ ಹೊಡೆಯೋದು, ವೈಬ್ರೇಷನ್ ಆಗೋದು ಆಗುತ್ತೆ ಅಂತ.
ಸರ್, ನಾವು ಮಳೆ ಬಂದರೆ ಪಕ್ಕದ ಮನೆ, ಪಕ್ಕದ ರೋಡಲ್ಲಿ ನಮ್ಮ ಮೈದ ಇದ್ದಾರೆ, ಅಲ್ಲಿ ಹೋಗೋಣ ಅನಿಸುತ್ತೆ, ಅಷ್ಟು ಭಯ ಆಗುತ್ತೆ ಇಲ್ಲಿ. ಕರೆಂಟ್ ಬಂದಾಗ ಫುಲ್ಲು ಜುಮ್ ಅಂತ ಸೌಂಡ್ ಬರುತ್ತೆ. ನಮ್ಮ ಮನೆ ಮೇಲೆ ಮನೆಯೂ ಇಲ್ಲ, ಒಂದೇ ಮನೆ ಇದೆ, ಆದರೂ ಸೌಂಡ್ ಜಾಸ್ತಿ ಬರುತ್ತೆ. ಲಾಸ್ಟ್ ಇಯರು ಒಂದು ವೈರ್ ಬಿದ್ದಿತ್ತು. Already fridge, machine, T V ಎಲ್ಲ ಹೋಗಿದೆ. ಎರಡು ಮನೆಯಲ್ಲಿ ಎಲ್ಲ ಹೋಗಿದೆ.
ಎಷ್ಟು ವೈಬ್ರೇಷನ್ ಇರುತ್ತೆ ಮೇಡಮ್ ಈಗ ಮಳೆ ಬಂದಾಗ? ವೈಬ್ರೇಷನ್, ಶಾಕ್ ಹೊಡೆಯುವಂಥದ್ದು ಅಂತದ್ದೇನಾದ್ರೂ ಆಗುತ್ತಾ ಅಂತ ಹೇಳಿ?
ಹ್ಞೂ, ಶಾಕ್ ಒಂದು ಹೊಡೆಯೋದಂತಿಲ್ಲ, ವೈಬ್ರೇಷನ್ ತುಂಬ ಇರುತ್ತೆ. ಮಳೆ ಬಂದಾಗ ನಾವು ಇಲ್ಲಿ ಇರೋಕ್ಕೂ ಭಯ ಆಗುತ್ತೆ. ಪಕ್ಕದ ರೋಡಲ್ಲಿ ನಮ್ಮ ರಿಲೇಷನ್ ಮನೆಗೆ ಹೋಗ್ತೀವಿ ನಾವು.
ಒಟ್ನಲ್ಲಿ ಕೆ ಪಿ ಟಿ ಸಿ ಎಲ್ ನಿರ್ಲಕ್ಷ್ಯ ಏನಿದೆ, ಒಂದು ಕಡೆಯಲ್ಲಿ ಸ್ಥಳ ಲೇಔಟ್ಗಳನ್ನ ಕೊಡ್ತಾರೆ, ಲೇಔಟ್ ಮಾಡಿ ಅಂತ ಹೇಳಿ ಇಲ್ಲಿನ ನಿವಾಸಿಗಳಿಗೆ ಮನೆಯನ್ನ ಕೊಡ್ತಾರೆ. ಅದೇ ಲೇಔಟ್ಗಳ ಮೇಲೆ ಹೈಟೆನ್ಷನ್ ವೈರ್ಗಳನ್ನ ಹಾಕ್ತಾರೆ. ಇದರಿಂದಾಗಿ ಒಂದಿಷ್ಟು ನಿವಾಸಿಗಳು ದಿನನಿತ್ಯ ನರಕ ಯಾತನೆಯನ್ನ ನೋಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದರ ಜೊತೆ ಜೊತೆಗೆ ಪ್ರಮುಖವಾಗಿ ಮಳೆಗಾಲ ಈಗಾಗಲೇ ಶುರುವಾಗಿದೆ. ಜೋರು ಧಾರಾಕಾರವಾಗಿ ಮಳೆ ಬಂದ್ರೆ ಜನ ಯಾವಾಗ ನಮ್ಮ ಜೀವಕ್ಕೆ ಅಪಾಯ ಆಗುತ್ತೋ, ನಮ್ಮ ಮನೆಗೆ ಅಪಾಯ ಆಗುತ್ತೋ, ಅಥವಾ ಮನೆಯಲ್ಲಿರುವಂತಹ ವಸ್ತುಗಳಿಗೆ ಎಫೆಕ್ಟ್ ಆಗುತ್ತೋ ಅಂತ ದಿನನಿತ್ಯ ಆತಂಕದಲ್ಲೇ ಇಲ್ಲಿನ ನಿವಾಸಿಗಳು ವಾಸ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆಗೆ Charan, guarantee news, Bengaluru. Silicon ಸಿಟಿಯಲ್ಲಿ.